ನಮಸ್ಕಾರ ಸ್ನೇಹಿತರೆ, MahiVishaya ಚಾನೆಲ್ಗೆ ಸ್ವಾಗತ. ಇವತ್ತಿನ ಕತೆ ಅಜ್ಜ ಹೇಳಿದ ಎರಡು ತೋಳಗಳ ಕತೆ. ಒಂದು ಸಂಜೆ ಮಳೆ ಜಿನುಗ್ತಿತ್ತು. ತಾತ ಮತ್ತು ಮೊಮ್ಮಗ ಮನೆಯ ಅಂಗಳದಲ್ಲಿ ಕುಳಿತುಕೊಂಡಿದ್ದರು. ಮೊಮ್ಮಗನ ಮನಸ್ಸಿನಲ್ಲಿ ಏನೋ ತಳಮಳ, ಚಿಂತೆ, ದುಃಖ. ಅದನ್ನು ನೋಡಿ ತಾತ ಹೇಳ್ತಾರೆ, ಏನ್ ಮಗ, ಏನಾದರೂ ಚಿಂತೆ ಕಾಡ್ತಿದ್ಯಾ? ಆಗ ಮೊಮ್ಮಗ ಹೇಳ್ತಾನೆ, ಕೆಲವೊಮ್ಮೆ ನನಗೆ ಯಾಕೆ ಕೋಪ ಬರುತ್ತೆ ಅಂತ ಗೊತ್ತಾಗಲ್ಲ, ಆದರೆ ಕೆಲವೊಮ್ಮೆ ನಾನು ತುಂಬ ಒಳ್ಳೆಯವನಾಗಿರ್ಬೇಕು ಅನ್ಕೋತೀನಿ. ನನ್ನ ಒಳಗಡೆ ಯಾರೋ ಇಬ್ಬರು ಜಗಳ ಮಾಡ್ತಾರೆ ಅನ್ಸ್ತಾ ಇರತ್ತೆ, ಅದೇ ಏನು ಅಂತ ಗೊತ್ತಾಗ್ತಾ ಇಲ್ಲ ತಾತ ಅಂತಾರೆ. ಆಗ ತಾತ ನಗುತ್ತಾ ಮೊಮ್ಮಗನ ಹೆಗಲ ಮೇಲೆ ಕೈ ಹಾಕ್ತಾ ಹೇಳ್ತಾನೆ, ಹೌದು ಮಗ, ನಿನ್ನೊಳಗಡೆ ನಿನ್ನಂತೆ ಎರಡು ಜನ ಜಗಳ ಆಡ್ತಾ ಇರ್ತಾರೆ, ಆ ಎರಡು ತೋಳಗಳು. ಮೊಮ್ಮಗ ತುಂಬ ಆಶ್ಚರ್ಯದಿಂದ ನೋಡ್ತಾನೆ, ಎರಡು ತೋಳ? ಏನ್ ತಾತ ಅದು? ಹೌದು ಮಗ, ಎರಡು ತೋಳಗಳು. ಒಂದು ಕತ್ತಲೆಯ ತೋಳ, ಕೋಪ, ಅಸೂಯೆ, ಹೆಮ್ಮೆ, ಸ್ವಾರ್ಥ, ಭಯ, ದುಃಖ. ಇನ್ನೊಂದು ಬೆಳಕಿನ ತೋಳ, ಪ್ರೀತಿ, ಶಾಂತಿ, ದಯೆ, ಕ್ಷಮೆ, ಸಂತೋಷ, ನಂಬಿಕೆ. ಈ ಇಬ್ಬರು ತೋಳಗಳು ನಿನ್ನೊಳಗೆ ದಿನವೂ ಜಗಳ ಮಾಡ್ತಿರ್ತಾರೆ. ಆಗ ಮೊಮ್ಮಗ ಕೇಳ್ತಾನೆ, ಹಾಗಾದ್ರೆ ಯಾವ ತೋಳ ಗೆಲ್ಲುತ್ತೆ ತಾತ? ತಾತ ಹೇಳ್ತಾನೆ, ನೀನು ಯಾವ ತೋಳಕ್ಕೆ ಆಹಾರ ಹಾಕ್ತೀಯೋ ಆ ತೋಳ ಬಲವಾಗುತ್ತೆ, ಆ ತೋಳ ಗೆಲ್ಲುತ್ತೆ. ಪ್ರತಿದಿನ ನಮ್ಮ ಒಳಗಡೆ ಇಬ್ರು ತೋಳಗಳು ಜಗಳ ಆಡ್ತಾ ಇರ್ತಾರೆ. ಆದ್ರೆ ನಾವು ಯಾವ ತೋಳಕ್ಕೆ ಆಹಾರ ಹಾಕಿ ಯಾವುದನ್ನ ಬಲಶಾಲಿಗಳನ್ನಾಗಿ ಮಾಡ್ತೀವೋ ಆ ತೋಳ ಗೆಲ್ಲುತ್ತೆ. ಆಗ ಮೊಮ್ಮಗ ತಾತನ ತಬ್ಕೊಂಡು ಹೇಳ್ತಾನೆ, ತಾತ, ಇನ್ ಮುಂದೆ ದಿನ ಬೆಳಕಿನ ತೋಳಕ್ಕೆ ಮಾತ್ರ ನಾನು ಆಹಾರ ಹಾಕ್ತೀನಿ. ಒಳ್ಳೆಯತನವನ್ನು ಆರಿಸಿದವನು ಸದಾ ಬೆಳಕಿನ ದಾರಿಯಲ್ಲಿ ಸಾಗ್ತಾನೆ. ಈ ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank you.